ಶ್ರೀ ಕಾಂತ ವಿದ್ಯಾಸಂಸ್ಥೆಗಳು, Shri K N Varadaraja Iyengar memorial trust ಮೈಸೂರು, Sanskrit ಶಿಕ್ಷಣ ನಿರ್ದೇಶನಾಲಯ, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು ಮತ್ತು Shri K N Varadaraja Iyengar memorial trust, Srikanta Sanskrit ಪಾಠಶಾಲೆ ಶಂಕರಮಠ ಬಡಾವಣೆ ಇವರ ವತಿಯಿಂದ ಅಸ್ಮಾಕಂ ಸಂಸ್ಕೃತಂ ಅಂತ ಪಾಠಶಾಲಾ ವಿದ್ಯಾರ್ಥಿಗಳು ಸಂಸ್ಕೃತ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಲಸತು ಪಠತು ಪಠತು ಸಂಸ್ಕೃತಸಿ ತತ್ರ ಪಶ್ಯ ಸಂಸ್ಕೃತಂ. ಸಂಸ್
ಪಾಠಶಾಲೆಯಿಂದ ಎಂಜಿ ರಸ್ತೆ ಅಗ್ರಹಾರದ ವೃತ್ತದವರೆಗೆ ಜಾಥಾ ನಡೆಸಿದಂಥ ವಿದ್ಯಾರ್ಥಿನಿಯರು ವಿದ್ಯಾಸಂಸ್ಥೆಯ ಆವರಣ ತಲುಪಿದ್ರು. ಈ ಸಂದರ್ಭದಲ್ಲಿ ಶಾಲೆಯ ಕಟ್ಟಡ ನಿರ್ಮಾಣ ಸಮಯದಲ್ಲಿ ಶಾಲೆಗೆ ಸಹಾಯ ಮಾಡಿದ ಆರ್ ನಾಗಮಣಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಲಸತು ಲಸತು ಜೀಯಾದ್ ಗೀರ್ವಾಣ ಜಯತು ಜ. ಈ ನಮ್ಮ ಸಂಸ್ಕೃತ ಪಾಠಶಾಲೆಯು ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಆರಂಭ ಆಯಿತು. ಆರಂಭ ಆದಂತಹ ಸಂಸ್ಕೃತ ಪಾಠಶಾಲೆ ಇಲ್ಲಿಯವರೆಗೂ ಅವಿಚ್ಛಿನ್ನವಾಗಿ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ನಾವು ಸಾವಿರಾರು ವಿದ್ವನ್ಮಣಿಗಳನ್ನ ಮಣಿಗಳನ್ನ ಸೃಷ್ಟಿ ಮಾಡಿದ್ದೀವಿ. ಈ ಸಂಸ್ಕೃತ ಪಾಠಶಾಲೆಯನ್ನು ತೆರೆಯೋ ಉದ್ದೇಶ ಏನು ಅಂದರೆ, ಆ ವರದರಾಜ ಅಯ್ಯಂಗಾರ್ಗಿದ್ದಿದ್ದು ಎಲ್ಲರೂ ಸಂಸ್ಕೃತವನ್ನು ಕಲಿಬೇಕು. ಈ ಏರಿಯಾದಲ್ಲಿದ್ದವರು ಅಷ್ಟೊಂದು ಕಲ್ತವರಲ್ಲ, ಸೊಪ್ಪು ಮಾರೋ ಮಕ್ಕಳು, ಹೂ ಮಾರೋ ಮಕ್ಕಳೇ ಜಾಸ್ತಿ ಇದ್ದರು ಇಲ್ಲಿ. ಅವರೆಲ್ಲರೂ ಸಂಸ್ಕೃತ ಕಲಿಬೇಕು ಅನ್ನೋ ಉದ್ದೇಶದಿಂದ ಮೊಟ್ಟ ಮೊದಲನೇದಾಗಿ ಸಂಸ್ಕೃತ ಭಾಷ್ ಸಂಸ್ಕೃತ ಪಾಠಶಾಲೆಯನ್ನು ಆರಂಭ ಮಾಡಿದ್ರು.
Pandit Shri K N Varadaraja Iyengar memorial trust ಅಡಿಯಲ್ಲಿ ಬರುವಂಥ ಶ್ರೀಕಾಂತ ಸಂಸ್ಕೃತ ಪಾಠಶಾಲೆಯಲ್ಲಿ ಇಂದು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಆದೇಶದಂತೆ ಅಸ್ಮಾಕಂ ಸಂಸ್ಕೃತಂ ಸರಣಿ ಕಾರ್ಯಕ್ರಮವನ್ನು ನಮ್ಮ ಪಾಠಶಾಲೆಯ ವತಿಯಿಂದ ವಿದ್ಯಾರ್ಥಿಗಳ ಒಳಗೊಟ್ಟು ಅಚ್ಚುಕಟ್ಟಾಗಿ ಇವತ್ತು ನೆರವೇರಿಸಿರ್ತೇವೆ. ಸಂಸ್ಕೃತ ಅಸ್ಮಾಕಂ ಸಂಸ್ಕೃತಂ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ಸಂಸ್ಕೃತ ಪ್ರಚಾರ ಮತ್ತು ಪ್ರಸಾರ ಮಾಡುವಂಥದ್ದು. ಅತಿ ಸರಳ ಸಂಸ್ಕೃತ ಎಂಬ ಎನ್ನುವುದು ಪ್ರತಿಯೊಬ್ಬ ಜನರಿಗೂ ಕೂಡ ರೀಚ್ ಆಗಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ವಿಶ್ವವಿದ್ಯಾಲಯದವರು ಕೊಟ್ಟಿದಂಥ ಶೀರ್ಷಿಕೆಯನ್ನು ಇವತ್ತು ನಾವು ಯಶಸ್ವಿಯಾಗಿ.
ಕಾರ್ಯಕ್ರಮದಲ್ಲಿ ಅಸ್ಮಾಕಂ ಸಂಸ್ಕೃತಂ ವಿಷಯವಾಗಿ ಉಪನ್ಯಾಸ, ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸಂಸ್ಕೃತ ಪಠಣ, ಸರ್ವೇಶಾಂ ಹಾರ್ದಂ ಸ್ವಾಗತಂ N V Lakshmi, N S Rangarajan, R G Narasimha Iyengar, ಮುಖ್ಯ ಶಿಕ್ಷಕರಾದಂಥ ಕಾಂತ ಸಂಸ್ಕೃತ ಪಾಠಶಾಲಾ ಮೈಸೂರು, ನಿತ್ಯಾನಂದ ಭಟ್, ಲಕ್ಷ್ಮೀನಾರಾಯಣ ಸ್ವಾಮಿ ಇನ್ನಿತರರು ಉಪಸ್ಥಿತರಿದ್ದರು.